ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ಮತ್ತೊಂದು ದಿನದಲ್ಲಿ, ವಾರದ ಮೊದಲನೇ ದಿನದಲ್ಲಿ ದೇವರ ಸಜೀವ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ, ಪ್ರಾರ್ಥನೆ ಮಾಡುವಂತೆ ಕರ್ತರು ನಮಗೆ ತೋರಿಸಿದಂಥ ತನ್ನ ಕೃಪೆಗಾಗಿ, ದಯೆಗಾಗಿ, ಪ್ರೀತಿಗಾಗಿ ಸ್ತೋತ್ರ ಮಾಡೋಣ. ನಿಮ್ಮೆಲ್ಲರನ್ನ ನಾನು ವಂದಿಸ್ತೇನೆ. ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರ ವಾಕ್ಯ ಧ್ಯಾನಕ್ಕೆ ನಾವು ಹೋಗೋಣವಾ? ಪ್ರಿಯ ದೇವಜನವೇ, ಇಹಲೋಕದ ಕಷ್ಟ ಕಣ್ಣೀರುಗಳು ಮನುಷ್ಯನಿಗೆ ಸಹಜವೇ ಆಗ್ಬಿಟ್ಟಿದೆ. ದೇವರು ಪ್ರತಿ ಸಾರಿ ನಾವು ಎದುರುಗೊಳ್ಳುವಂಥ ಪರಿಸ್ಥಿತಿಗಳನ್ನು ಕಂಡು, ನಾವು ಹಾದು ಹೋಗುತ್ತಿರುವಂಥ ಬಾಧೆಗಳನ್ನು ಕಂಡು, ನಾವಿರುವಂಥ ಪರಿಸ್ಥಿತಿಗಳನ್ನು ದೇವರು ಅರ್ಥ ಮಾಡಿಕೊಂಡು ನಮಗೆ ಯಾವಾಗಲೂ ಧೈರ್ಯವನ್ನು ಕೊಡುವಂಥವರು ಆಗಿದ್ದಾರೆ. ದೇವರು ತನ್ನ ಪ್ರವಾದಿಯಾದಂಥ ಯೆಶಾಯನ ಮುಖಾಂತರವಾಗಿ ನಮಗೆ ಒಂದು ಮಾತನ್ನು ಹೇಳಿಸುತ್ತಾರೆ. ಅದೇನೆಂದರೆ, ನೀವು ಇನ್ನು ಅಳುವುದೇ ಇಲ್ಲ ಎಂಬ ಮಾತು. ನೀವು ಇನ್ನು ಅಳುವುದೇ ಇಲ್ಲ ಎಂಬ ಮಾತು ಇಲ್ಲಿ ಹೇಳುವುದನ್ನು ನಾವು ನಮಗೆ ತೆಗೆದುಕೊಳ್ಳೋಣ. ಯಾವಾಗ ಇನ್ನು ನೀವು ಅಳುವುದಿಲ್ಲ ಎಂಬುದು ಯಾಕೆ ಹೇಳುತ್ತದೆ, ಹೇಗೆ ನಮ್ಮ ಜೀವಿತದಲ್ಲಿ ಅದು ಪ್ರಯೋಜನಕರವಾಗಿದೆ, ಯಾಕೆ ಎಂಬುದನ್ನು ಇವತ್ತು ದೇವರ ವಾಕ್ಯದಿಂದ ನಾವು ತಿಳಿದುಕೊಳ್ಳೋಣ. ನಿಮ್ಮ ಸ್ಥಿತಿ ಏನಾಗಿರಬಹುದು, ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾರೆ ಎಂದು ನಾನು ನಂಬುತ್ತಾ ಇದ್ದೇನೆ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೆಶಾಯನ ಪ್ರವಾದನೆಯ ಗ್ರಂಥ 30ನೇ ಅಧ್ಯಾಯ 19ನೇ ವಚನ. ಯೆರೂಸಲೇಮಿನಲ್ಲಿ ವಾಸಿಸುವ ಚೀಯೋನಿನ ಜನರೇ, ನೀವು ಇನ್ನು ಅಳುವುದೇ ಇಲ್ಲ. ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸೇ ತೋರಿಸುವನು. Hallelujah, praise the Lord. ಇನ್ನು ಅಲ್ಲಿ ಮುಂದಕ್ಕೆ ಒಂದು ಇರುವಂಥ ವಾಕ್ಯ, ನೀವು ಕೇಳಿದ ಕೂಡಲೇ ನಿಮಗೆ ಸದುತ್ತರವನ್ನು ದಯಪಾಲಿಸುವನು ಅಂತ ಹೇಳುತ್ತಾ ಇದೆ. ಈ ವಾಕ್ಯವು ಪ್ರಾಮುಖ್ಯವಾಗಿ ಯೆರೂಸಲೇಮಿನಲ್ಲಿ ವಾಸ ಮಾಡುವ ಚೀಯೋನಿನ ಜನರ ಕುರಿತಾಗಿ ಹೇಳುತ್ತಾ ಇದೆ. ಇವತ್ತು Bible ನಲ್ಲಿ ಯೆರೂಸಲೇಮಿನ ಜನಕ್ಕೆ, ಚೀಯೋನಿನ ಜನಕ್ಕೆ ದೇವರು ಆಶೀರ್ವಾದವನ್ನು ಹೇಳುವುದಾದರೆ, ನಮಗೂ ಕೂಡ ದೇವರು ಅದೇ ಮಾತನ್ನು, ಆಶೀರ್ವಾದವನ್ನು ತಿಳಿಸುವಂಥವರು ಆಗಿದ್ದಾರೆ. ಏನು ಇಲ್ಲಿ ವಾಕ್ಯವು ಹೇಳುತ್ತಾ ಇದೆ? ನೀವು ಇನ್ನೂ ಅಳುವುದೇ ಇಲ್ಲ. ಅದರರ್ಥ ಅನೇಕ ಸಾರಿ ನಾವು ಅಂದುಕೊಳ್ಳುತ್ತೇವೆ, ಓ ಯೇಸುವನ್ನು ನಾನು ನಂಬಿದ್ದೇನೆ, ಪ್ರಾರ್ಥನೆ ಮಾಡಿದ್ದೇನೆ, ಇನ್ನು ನಾನು ಅಳುವುದೇ ಇಲ್ಲ, ಇನ್ನು ಜೀವಿತವೆಲ್ಲ ಅಳುವುದಿಲ್ಲ ಎಂಬ ಅರ್ಥವೂ ಅಲ್ಲ.
ಆ ಪರಿಸ್ಥಿತಿಗೆ ತಕ್ಕಂತೆ, ಆ ಸ್ಥಿತಿಗೆ, ಆ ದಿನಕ್ಕೆ, ಆ ಸಮಸ್ಯೆಗೆ ತಕ್ಕಂತೆ ದೇವರು ನಮಗೆ ಮಾತು ಕೊಟ್ಟರೆ ಮಾತನ್ನು ದೇವರು ನೆರವೇರಿಸಿಕೊಡ್ತಾರೆ. ಅದೇ ಅದರ ಅರ್ಥ. ಅಂದರೆ ಇನ್ನು ನಾನು ಏನು ಬಿದ್ದರೂ ನೋವಲ್ಲ, ಅಳುವುದಿಲ್ಲ, ಇನ್ನು ನನಗೆ ಸೋತು ಹೋದರೂ ನಾನು ಅಳುವುದಿಲ್ಲ, ನನಗೆ ಏನಾದರೂ ಅಳುವುದಿಲ್ಲ ಎಂಬ ಅರ್ಥವಲ್ಲ. ದೇವರು ಇವತ್ತು ನಿನಗಿರುವ ಸಮಸ್ಯೆಯನ್ನು ಕಂಡು ನಿನಗೆ ನೀನು ಅಳುವುದಿಲ್ಲ ಎಂದು ಹೇಳಿದರೆ ದೇವರು ಧೈರ್ಯಪಡಿಸುವ, ಆ ಸಮಸ್ಯೆಯಿಂದ ನಿನ್ನನ್ನು ಹೊರಗಡೆ ತರುವ, ನಿನ್ನ ಜೀವಿತವನ್ನು ಉದ್ಧರಿಸುವ, ನಿನ್ನ ಕಣ್ಣೀರನ್ನು ಒರೆಸುವ ಕೃತ್ಯವನ್ನು ದೇವರು ಮಾಡುತ್ತಾ ಇರ್ತಾರೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪ್ರಿಯರೇ, ಇನ್ನು ನೀವು ಅಳುವುದೇ ಇಲ್ಲ ಎಂದು ಯಾಕೆ Bible ಹೇಳುತ್ತಾ ಇದೆ ಅಂತ ನಾವು 7 ಕಾರಣಗಳನ್ನು ನಾವು ನೋಡಲಿಕ್ಕಿದ್ದೇವೆ. ಇನ್ನು ನೀವು ಅಳುವುದೇ ಇಲ್ಲ ಎಂದು ಹೇಳಲಿಕ್ಕೆ ಕಾರಣ ಏನು, ಯಾಕೆ Bible ಈ ರೀತಿಯಾಗಿ ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಇಲ್ಲಿ ಹೇಳ್ತಾ ಇದೆ ಎಂಬುದನ್ನು 7 ವಿಷಯಗಳನ್ನು ಧ್ಯಾನ ಮಾಡಿಕೊಳ್ಳೋಣ. ನಂಬರ್ 1, ಮೊದಲನೇ ವಿಷಯ ಏನಂದರೆ, ಈ ವಾಕ್ಯದ ಪ್ರಕಾರವಾಗಿ ಅಲ್ಲಿ ಹೇಳುತ್ತದೆ, ನೀವು ಇನ್ನು ಅಳುವುದೇ ಇಲ್ಲ, ನೀವು ಕೂಗಿಕೊಂಡ ಶಬ್ದವನ್ನ ಕೇಳಿದ್ದೇನೆ. ಮೊದಲನೇದೇನೆಂದರೆ, ನೀವು ಕೂಗಿಕೊಂಡ ಶಬ್ದವನ್ನ ಆತನು ಕೇಳಿಸಿಕೊಂಡಿದ್ದಾನೆ. ಯಾವಾಗ ನಾವು ಕೂಗಿಕೊಂಡ ಶಬ್ದವು ದೇವರಿಗೆ ಮುಟ್ಟಿತೋ ಅದರರ್ಥ ಅದರ ಸಮಸ್ಯೆ ಖಂಡಿತವಾಗಿ ಬಗೆಹರಿದ ಹಾಗೇನೆ. ಕೆಲವು ಸಾರಿ ಆಲೋಚನೆ ಮಾಡಿ, ಯಾವುದಾದ್ರೂ ಒಂದು ಆಕ್ಸಿಡೆಂಟ್ ಆದ ಕೇಸು, ಎಮರ್ಜೆನ್ಸಿ ಆದಂಥ ಅನಾರೋಗ್ಯದ ಕೇಸು ಆಸ್ಪತ್ರೆವರೆಗೂ ಹೋಗುವವರೆಗೂ ತನಗೂ ತುಂಬ ಟೆನ್ಷನ್ ಇರುತ್ತೆ. ಆಸ್ಪತ್ರೆಗೆ ಒಳಗಡೆ ಹೋದ ಮೇಲೆ ನಮಗೂ ಒಂದು ಸ್ವಲ್ಪ ಧೈರ್ಯ ಬರುತ್ತದೆ, ನಾವು ಆಸ್ಪತ್ರೆಯಲ್ಲಿದ್ದೇವೆ, ಏನೋ ಸಹಾಯ ನಡೀತದೆ ಅಂತ ಅನಿಸುತ್ತದೆ ಅಲ್ವಾ ನಮಗೆ? ಅಂದರೆ ಆಸ್ಪತ್ರೆ ಅಂದ ತಕ್ಷಣ ಅಲ್ಲಿ ವೈದ್ಯರಿರ್ತಾರೆ, ಅಲ್ಲಿ ಮೆಡಿಸಿನ್ ಇರ್ತದೆ, ಏನೋ ಒಂದು ಮಾಡ್ತಾರೆ ಅಂತ ಅನಿಸುತ್ತದೆ. ಆದರೆ ಕೆಲವು ಸಾರಿ ನಮ್ಮ ಆ ಭರವಸೆ ತಪ್ಪಾಗ್ತದೆ. ಯಾಕೆಂದರೆ ವೆಂಟಿಲೇಟ್ರಲ್ಲಿ ಇದ್ದರೂ ಕೂಡ, ICU ಇದ್ದರೂ ಕೂಡ ಪ್ರಾಣವನ್ನು ಹಿಡಿಯಲಿಕ್ಕೆ, ತಡೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಪ್ರಿಯಜನವೇ, ಹಾಗಾದರೆ ಒಂದು ವೇಳೆ ಆಸ್ಪತ್ರೆಗಳನ್ನು ನೀವು ನಂಬಲಿಕ್ಕೆ ಆಗ್ತಾ ಇಲ್ಲ, ವ್ಯಕ್ತಿಗಳನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ, ಸರ್ಕಾರಗಳನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ, ಆದರೆ ದೇವರನ್ನು ನೀವು ನಾನು ನಂಬಬಹುದಾಗಿದೆ. ಯಾಕೆಂದ್ರೆ ಆತನ ಕೈಯಲ್ಲಿ ಹೋದ ಮೇಲೆ, ಆತನು ನಮ್ಮ ಕೂಗನ್ನು ಕೇಳಿದ ಮೇಲೆ ಆತನು ಬೇಕಂತ ಕೈ ಬಿಡುವುದು, ಬೇಕಂತ ನಮ್ಮನ್ನು ತೊರೆದು ಬಿಡೋದು, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳೋದು ಇಲ್ಲವೇ ಇಲ್ಲ. ಡಾಕ್ಟರ್ಗಳು ಹೇಳ್ಬೋದು, ಫಸ್ಟ್ ಹೇಳ್ತಾರೆ ನಾವಿದ್ದೀವಿ, ನಾವು ನೋಡ್ಕೊಂತೀವಿ, ಆದರೆ ಕೊನೆಗೆ ಹೇಳ್ತಾರೆ, ನಮ್ಮ ಕೈಯಲ್ಲಿ ಆಗಲಿಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಇಲ್ಲ ಬೇರೆ ಆಸ್ಪತ್ರೆಗೆ ಹೋಗ್ಬಿಡಿ, ಬೇರೆ ಕಡೆ ಹೋಗ್ಬಿಡಿ, ಇಲ್ಲ ಫೆಸಿಲಿಟೀಸ್ ಇಲ್ಲ ಎಂದು ಹೇಳಿ ಏನು ಮಾಡ್ತಾರಂದರೆ ಅವರು ಬೇರೆ ಕಡೆ ಕಳಿಸ್ಬಿಡ್ತಾರೆ. ಆದರೆ ದೇವಜನವೇ, ದೇವರ ಬಳಿಯಲ್ಲಿ ಬಂದ ಮೇಲೆ ದೇವರು ನನ್ನ ಕೈಯಲ್ಲಿ ಆಗಲ್ಲ, ನೀವು ಬೇರೆ ಕಡೆ ಹೋಗ್ರಿ ಅನ್ನುವಂಥ ಹೇಳುವ ಪರಿಸ್ಥಿತಿ ಇರುವುದೇ ಇಲ್ಲ. ಆತನು ನಮ್ಮ ಮೊರೆಯನ್ನ ಕೇಳಿದರೆ, ನಾವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿದರೆ, ಕೇಳಿಸ್ಕೊಳ್ಳದೆ ಹೋದರೆ ಒಂದು ಸಂದರ್ಭ ಇದೆ. ಯೆಶಾಯ 59ನೇ ಅಧ್ಯಾಯ 1ನೇ ವಚನ ಹೇಳುತ್ತದೆ, ನೀವು ಏನೋ ರಕ್ಷಿಸಲಾರದಂತೆ ನನ್ನ ಕೈ ಮೋಟಗಲ್ಲ ಎಲ್ಲ ಆದರೆ ನಿಮ್ಮ ಪಾಪಗಳೇ ನಿಮಗೂ ನನಗೂ ಅಡ್ಡಗೋಡೆಯಂತಿವೆ, ನಿಮ್ಮ ಪ್ರಾರ್ಥನೆಗಳು ನನಗೆ ಕೇಳಿಸ್ತಾ ಇಲ್ಲ ಅಂತ ಹೇಳ್ತದೆ. ಒಂದು ವೇಳೆ ಇಲ್ಲಿ ವಾಕ್ಯ ಹೇಳ್ತಾ ಇದೆ, ನಿಮ್ಮ ಪ್ರಾರ್ಥನೆಗಳು ನನಗೆ ಕೇಳಿಸಿವೆ ಅಂತ ಹೇಳ್ತಾ ಇದೆ. ಅದರರ್ಥ ದೇವರಿಗೆ ಕೇಳಿಸಿತು ಅಂದರೆ, ಆತನ ಕೈಯಲ್ಲಿ ಇಟ್ಟಿವೆ ಅಂದರೆ ಮುಗೀತು, ನಮಗೆ ಯಾವ ಚಿಂತೆನೂ ಇಲ್ಲ. ಮೊದಲನೇದು ಯಾಕೆ ನಾವು ಅಳುವುದೇ ಇಲ್ಲ ಅಂದರೆ ಆತ ನಮ್ಮ ಮೊರೆಯನ್ನು ಕೇಳಿದ್ದಾನೆ. ಎರಡನೇದಾಗಿ ನಿಮಗೆ ಕೃಪೆ ತೋರಿಸೇ ತೋರಿಸುವೆನು ಅಂತ ಹೇಳ್ತಾ ಇದ್ದಾನೆ. ದೇವರು ಹೇಳ್ತಾರೆ ಮಾತು, ನೀವು ನನಗೆ ಪ್ರಾರ್ಥನೆ ಮುಟ್ಟಿತು, ಈಗ ಪ್ರಾರ್ಥನೆ ಅಪ್ಲಿಕೇಶನ್ ಹಾಕಿದ್ದೀರಾ, ಅಪ್ಲಿಕೇಶನ್ ರಿಸೀವ್ಡ್ ಆಗಿದೆ. ಆದರೆ ಅಪ್ಲಿಕೇಶನಲ್ಲಿ ಒಂದು ಅಶ್ಯೂರೆನ್ಸ್ ಕೊಡ್ತಾರೆ. ಯಾವುದೋ ಒಂದು ಇಂಟರ್ವ್ಯೂಗೆ ಹೋಗಿರ್ತೀರ, ಎಲ್ಲೋ ಒಂದು ಕೇಳ್ತಾರೆ, ಅವ್ರು ಹೇಳ್ತಾರೆ ನಾನು ನೋಡ್ತೀನಿ ಬಿಡಿ, ನಾನು ಹೆಲ್ಪ್ ಮಾಡ್ತೀನಿ ಬಿಡಿ ಅಂತ ಹೇಳಿದರೆ ನಿಮಗೆಷ್ಟು ಧೈರ್ಯ ಬರುತ್ತಲ್ವ? ಓ ಪಾಸ್ಟರ್ ಹೇಳಿದ್ದಾರೆ, ಇಲ್ಲ ಕಂಪ್ನಿಯಲ್ಲಿ ಹೇಳಿದ್ದಾರೆ, ಓ ಸರ್ಕಾರದಲ್ಲಿ ಹೇಳಿದ್ದಾರೆ, ನಾವು ನೋಡ್ತೀವಿ ಬಿಡ್ರಿ, ನಾವು ನೋಡ್ತೀವಿ ಮಾಡ್ತೀವಿ ಬಿಡ್ರಿ. ಹಾಗೆ ಯೇಸು ಸ್ವಾಮಿ ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನಿಮಗೆ ಕೃಪೆ ತೋರಿಸೇ ತೋರಿಸುವೆನು, ನಾನು ಹೆಲ್ಪ್ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ದೇವರು ಕೊಡ್ತಾ ಇದ್ದಾರೆ. ಹಾಲೆಲೂಯಾ. ಇವತ್ತು ನನ್ನ ಪ್ರಿಯ ದೇವಜನವೇ, ಎರಡನೇ ಕೃತ್ಯ ದೇವರ ವಾಕ್ಯ ಹೇಳ್ತದೆ, ನೀವು ಅಳುವುದೇ ಇಲ್ಲ. ಯಾಕೆಂದರೆ ಮೊದಲನೇದು ಆತನು ನಾವು ಕೂಗಿಕೊಂಡ ಶಬ್ದವನ್ನು ಕೇಳಿಸಿಕೊಂಡಿದ್ದಾನೆ. ಎರಡನೇದಾಗಿ ನಮಗೆ ಕೃಪೆ ತೋರಿಸೇ ತೋರಿಸುವನು ಅಂತ ಹೇಳ್ತಾ ಇದ್ದಾನೆ. ಮೂರನೇದು ನಿಮಗೆ ಸದುತ್ತರವನ್ನು ದಯಪಾಲಿಸುವೆನು. ನಾನು ರಿಪ್ಲೈ ಮಾಡ್ತೀನಪ್ಪ ನಿನಗೆ. ನಾವು ನಮಗೆ ಕೆಲವು ಸಾರಿ ಹೇಳ್ತೀವಿ, ಅವರ ನನ್ನ ನೆನಪು ಮಾಡ್ಕೊಳ್ರಿ, ನನಗೆ ಹೆಲ್ಪ್ ಮಾಡ್ರಿ ಅನ್ನೋದು ಮಾತ್ರ ಅಲ್ಲ, ನಾನು ರಿಪ್ಲೈ ಮಾಡ್ತೀನಿ, ನಾನು ಬರ್ತೀನಿ ತಗೋ, ನಾನಿದ್ದೀನಿ ತಗೋ ಅಂತ ಹೇಳ್ತಾರಲ್ವಾ, ಅದು ಏನಿದೆ ಗೊತ್ತಾ, ನಮಗೆ ಎಷ್ಟೋ ಧೈರ್ಯ ಕೊಡ್ತದೆ. ಅಂದರೆ ಅವರು ಮಾತು ಕೊಟ್ಟಿದ್ದಾರೆ. ಅವ್ರೇನು ಕೊಟ್ಟಿದ್ದಾರೆ? ಮಾತು ಕೊಟ್ಟಿದ್ದಾರೆ. ಅವ್ರು ನಾನಿದ್ದೀನಿ, ನಾನು ನೋಡ್ಕೊತೀನಿ ಬಿಡು ಅಂತ ಹೇಳಿದ್ದಾರೆ. ಆದ್ರಿಂದ ನನಗೆ ಚಿಂತೆ ಇಲ್ಲ, ನೀವು ಅಳಬೇಕಾಗಿಲ್ಲ. ಯಾಕೆಂದರೆ ನಿಮ್ಮ ಕೂಗಾತನ ಕೇಳಿಸ್ಕೊಂಡಿದ್ದಾನೆ, ನಿಮಗೆ ಕೃಪೆ ತೋರಿಸ್ತಾನೆ, ನಿಮಗೆ ಸದುತ್ತರವನ್ನು ದಯಪಾಲಿಸುವಂಥವನಾಗಿದ್ದಾನೆ. ನಾಲ್ಕನೆಯ ಕೃತ್ಯ, ಕಷ್ಟ ಕಾಲದಲ್ಲಿ ನಿನ್ನ ಜೊತೆ ಇದ್ದು ನಡೆಸುವನು. ಆಮೇನ್. ಏನಂತೆ? ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆಯಲ್ಲಿದ್ದು ನಡೆಸುತ್ತಾನಂತೆ. ಅದಕ್ಕೆ ನಾವು ವಾಕ್ಯವನ್ನು ನೋಡುತ್ತೇವೆ. ಯೆಶಾಯನ ಪ್ರವಾದನೆಯ ಗ್ರಂಥ ಅದೇ ಅಧ್ಯಾಯದಲ್ಲಿ 30ನೇ ಅಧ್ಯಾಯ 21ನೇ ವಚನದಲ್ಲಿ, ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂದು ನಿಮ್ಮ ಹಿಂದೆ ಹಾಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು. ಅಂದರೆ ಹಿಂದೆನೇ ಇದ್ದಾರೆ ದೇವರು.
ಹಿಂದೆನೇ ಇದ್ದಾರೆ, ನಮಗೆ ಆಲೋಚನೆ ಹೇಳ್ತಾ ಇದ್ದಾರೆ. ನೀನು ಆ ಕಡೆ ನಾವು ಹೋಗುವಾಗ ಬೇಡ ಬೇಡ ಬೇಡ, ಈ ಕಡೆ ತಿರುಗು, ಎಡಕ್ಕೆ ಬೇಡ ಬೇಡ ಬೇಡ, ಸ್ಟ್ರೈಟಾಗಿ ಹೋಗು. ಅಂದರೆ ನಾವು ಬಲಕ್ಕೆ ಎಡಕ್ಕೆ ಹೋಗುವಾಗ ಆಲೋಚನೆ ಕೊಡ್ತಾ ಇದ್ದಾರೆ ಅಂದರೆ ಅಲ್ಲಿ ಎಲ್ಲಿದ್ದಾರೆ ಅವರು? ನಮ್ಮ ಜೊತೆಯಲ್ಲೇ ಇದ್ದಾರೆ. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ನಿಮ್ಮ ನನ್ನ ಜೀವಿತದಲ್ಲಿ ಆತನು ಜೊತೆಯಲ್ಲಿ ಇದ್ದು ನಮ್ಮ ಹೇಳ್ತದೆ, ಕಷ್ಟ ಕಾಲದಲ್ಲಿ ನನ್ನ ಜೊತೆಯಲ್ಲಿರ್ತೇನೆ. ಈಗ ಈ ಪರಿಸ್ಥಿತಿ ಏನಿದೆ? ಅಳುವುದೇ ಇಲ್ಲ ಪರಿಸ್ಥಿತಿ ಇದೆ. ಹಾಗಾದರೆ ಕಷ್ಟದಲ್ಲಿರುವಾಗ, ಕಣ್ಣೀರಿನಲ್ಲಿರುವಾಗ, ತೊಂದರೆಯಲ್ಲಿರುವಾಗ ದೇವರು ನಿಮ್ಮ ಜೊತೆಯಲ್ಲಿದ್ದಾರೆಂದು ನೆನಪು ಮಾಡಿಕೊಳ್ಳ್ರಿ, ಸಂಶಯ ಪಡಬೇಡ್ರಿ. ದೇವರು ನನ್ನ ಸಂಗಡ ಇದ್ದಾರೆ, ನನ್ನ ಏಸಪ್ಪ ನನ್ನನ್ನು ತೊರೆಯೋದಿಲ್ಲ, ನನ್ನನ್ನು ಮರೆಯುವುದಿಲ್ಲ, ನನ್ನ ಸ್ವಾಮಿ ನನ್ನನ್ನು ಕರುಣಿಸೇ ಕರುಣಿಸುತ್ತಾರೆ, ನನಗೆ ಉತ್ತರವನ್ನು ಕೊಟ್ಟೇ ಕೊಡುತ್ತಾರೆ, ದಯೆ ತೋರಿಸೇ ತೋರಿಸುತ್ತಾರೆ. ಹಾಲೆಲೂಯಾ. ಇದು ನನ್ನ ಪ್ರಿಯ ದೇವಜನವೇ, ನಿಮಗೂ ನನಗೂ ಇನ್ನು ಕಣ್ಣೀರೇ ಆಳು, ಇನ್ನು ಅಳುವುದೇ ಇಲ್ಲ ನೀವು. ಯಾಕೆಂದರೆ ದೇವರು ಎಲ್ಲ ಕೃತ್ಯಗಳನ್ನು ಮಾಡಿ ಕಷ್ಟ ಕಾಲದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸುತ್ತಾರಂತೆ. ನಮ್ಮ ಜೊತೆಯಲ್ಲಿದ್ದು ಆತನು ನಡೆಸುತ್ತಾನೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಪ್ರೀತಿ ದೇವಜನವೇ, ಹಾಗರಳು ನಂಬಿದಂಥ ಅಬ್ರಹಾಮನು, ನಂಬಿದಂಥ ಸಾರಳು ಆಕೆಯನ್ನು ಮನೆಯಿಂದ ಓಡಿಸಿಬಿಟ್ಟಳು. ತಾನು ಯಾರೂ ಇಲ್ಲದವಳಾಗಿ ಕಣ್ಣೀರಿನಿಂದ ದುಃಖದಿಂದ ದೇವರನ್ನು ಕೂಗಿಕೊಂಡಳು. ಮರುಗಾಡದ ಮರಳು ಭೂಮಿಯಲ್ಲಿ ಯಾವುದು ಸಹಾಯ ಇಲ್ಲದ, ನೀರಿಲ್ಲದ, ಊಟವಿಲ್ಲದ ಆ ಸ್ಥಳದಲ್ಲಿ ಆಕೆ ಆ ಕಷ್ಟ ಕಾಲದಲ್ಲಿ ಕರ್ತರಿಗೆ ಮೊರೆ ಇಟ್ಟಳು. ಆಕೆಯ ಮೊರೆಯನ್ನು ಕೇಳಿಸಿಕೊಳ್ಳಲಿಕ್ಕೆ ಅಲ್ಲಿ ಜನರಿಲ್ಲ, ಸಮಾಜದವರಿಲ್ಲ, ಸರ್ಕಾರಗಳಿಲ್ಲ, ಸಹಾಯಕರಿಲ್ಲ. ಅಂಥ ಸಂದರ್ಭದಲ್ಲಿ ಎಲ್ಲಿಂದ ಕೂಗಿಕೊಂಡ್ರು? ಇವತ್ತು ನೀವು ನಿರುತ್ಸಾಹಗೊಂಡು ನಿಸ್ಸಹಾಯಕ ಸ್ಥಿತಿಯಲ್ಲಿ ಒಬ್ಬರೇ ಜೀವನ ಸಾಗಿಸುತ್ತಿರಬಹುದು. ನಿಮ್ಮ ಸಹಾಯಕರು ಕರ್ತರಾಗಿದ್ದಾರೆ. ನಿಮ್ಮವರು ನಿಮಗೆ ಉಪಕಾರ ಮಾಡೋದಿಲ್ಲ. ಯಾರು ಸ್ನೇಹಿತರಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅನೇಕ ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರಿರ್ಬೋದು, ನಿಮಗೆ ಸಹಾಯಕರಿಲ್ಲ. ನೀವು ಕಷ್ಟ ಕಾಲದಲ್ಲಿ ಮನುಷ್ಯರನ್ನೆಲ್ಲ ದೇವರನ್ನ ಕೂಗಿಕೊಳ್ಳಬೇಕು. ನಿಮಗೆ ಆಲೋಚನೆ ಕೊಡುವ ಆತನು, ನಿಮಗೆ ಸಹಾಯ ಮಾಡುವ ಆತನು ಆತನಾಗಿದ್ದಾನೆ. ಕಷ್ಟ ಕಾಲದಲ್ಲಿ ಕರ್ತರು ನನ್ನ ಸಂಗಡ ಇದ್ದಾರೆ ಎಂಬ ಭರವಸೆಯನ್ನು ಮಾತ್ರ ಬಿಟ್ಟು ಬಿಡಬೇಡ್ರಿ ದೇವ ಜನವೇ. ಇದು ನಾನು ಹೇಳ್ತಾ ಇಲ್ಲ, ಈ ವಾಕ್ಯ ಹೇಳುವಂತ ನಾನು ನಿಮ್ಮ ಜೊತೆಯಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ. ಆದರೆ ಕರ್ತರು ನಿಮ್ಮ ಸಂಗಡ ಬರಬಲ್ಲನು, ನಿಮ್ಮ ಜೊತೆಯಲ್ಲಿದ್ದು ಆತನು ಉಪಕಾರವನ್ನು ಮಾಡಬಲ್ಲನು. ಅದನ್ನು ನಾನು ಹೇಳ್ತಾ ಇದ್ದೇನೆ. ಆತನು ನಿಮಗೆ ಸಹಾಯ ಮಾಡಬಲ್ಲನು. ಕಷ್ಟ ಕಾಲದಲ್ಲಿ ನಿನ್ನ ಜೊತೆ ಇದ್ದು ನಿನ್ನನ್ನು ನಡೆಸಲಿಕ್ಕೆ ಆತನು ಶಕ್ತವಾಗಿದ್ದಾನೆ. ಈ ನಾಲ್ಕು ವಿಷಯಗಳನ್ನು ನಾವು ಧ್ಯಾನ ಮಾಡಿಕೊಂಡ್ವಿ. ನಾವು ಯಾಕೆ ಅಳಬಾರದು? ಅಳದೇ ಇರಲಿಕ್ಕೆ ಕಾರಣ ಏನೆಂದರೆ ನಾಲ್ಕಾಯಿತು. ಈಗ ಐದನೇ ಕಾರಣವನ್ನು ನಾವು ನೋಡುತ್ತಾ ಇದ್ದೇವೆ. ಆ ವಾಕ್ಯದಲ್ಲಿ ಹೇಳ್ತಾನೆ, ಇದೇ ಅಧ್ಯಾಯದಲ್ಲಿ ಸಮೃದ್ಧಿಯಾಗಿ ಒದಗಿಸುವನು ಎಂಬುದಾಗಿ.
ಏನು ಹೇಳ್ತದೆ ವಾಕ್ಯ? ಸಮೃದ್ಧಿಯಾಗಿ ಒದಗಿಸುವನು. ಬೇಕಾಗಿರುವಷ್ಟು, ನಿನಗೆ ಬೇಕಾಗಿರುವಷ್ಟು ಒದಗಿಸ್ತಾನಂತೆ. ಅದೇ ಅಧ್ಯಾಯ ಯೆಶಾಯನ ಪ್ರವಾದನೆಯ ಗ್ರಂಥ 30ನೇ ಅಧ್ಯಾಯ 23ನೇ ವಚನದಲ್ಲಿ, ಆಗ ನೀವು ಹೊಲದಲ್ಲಿ ಬೀಜ ಬಿತ್ತುವುದಕ್ಕೆ ಆತನು ಬಿತ್ತನೆಯ ಮಳೆಯನ್ನು ದಯಪಾಲಿಸುವನು, ನೆಲದ ಬೆಳೆಯಿಂದ ಸಾರವಾದ ಆಹಾರವನ್ನು ಸಮೃದ್ಧಿಯಾಗಿ ಒದಗಿಸುವನು. ಆ ದಿನದಲ್ಲಿ ನಿಮ್ಮ ಮಂದೆಗಳು ದೊಡ್ಡ ದೊಡ್ಡ ಕಾವಲುಗಳಲ್ಲಿ ಮೇಯುವವು ಎಂದು ಹೇಳುತ್ತಾ ಇದೆ. ನೋಡಿದ್ರ, ಇದೇ ಅಧ್ಯಾಯದಲ್ಲಿ ಇವತ್ತು ನಾವು ಧ್ಯಾನ ಮಾಡ್ತಾ ಇರೋದು ಬೇರೆ ವಾಕ್ಯಗಳನ್ನಲ್ಲ. ದೇವರು ಇದೇ ಅಧ್ಯಾಯದಲ್ಲಿ ನಮಗೆ ಆಲೋಚನೆಗಳನ್ನು ಕೊಡ್ತಾ ಇರುವಂಥದ್ದು ಏನಂದರೆ, ನೆಲದ ಬೆಳೆಯಿಂದ ಸಾರವಾದ ಆಹಾರವನ್ನು ಸಮೃದ್ಧಿಯಾಗಿ ಒದಗಿಸುವನು. ಆಮೇನ್. ಈಸಾಕನು ದೇವರ ಕೃಪೆಯಿಂದ ಬಿತ್ತನೆ ಮಾಡಲಾಗಿ 100ರಷ್ಟು ಫಲವನ್ನು ಕೊಯ್ದನು ಅಂತ ನಾವು ನೋಡುತ್ತಾ ಇದ್ದೇವೆ. 100ರಷ್ಟು, ನೋ ವೇಸ್ಟ್, ವೇಸ್ಟ್ ಅನ್ನೋದೇ ಇಲ್ಲ. ಎಷ್ಟು ಬಿತ್ತಿದ್ದರೂ 100% 100% ಆಶೀರ್ವಾದ ಆತನಿಗೆ ಹಿಂತಿರುಗಿ ಬಂತು. ಹಾಗೆಯೇ ನೀವು ನಾನು ಒಂದು ಆಹಾರ ಬೆಳೆಯುವುದಾಗಿರಬಹುದು, ಕೆಲಸ ಕಾರ್ಯದಲ್ಲಾಗಿರಬಹುದು, ನಾವು ಫಲಿಸಬೇಕು, ನಮಗೆ ಹಿಂತಿರುಗಿ ಆಶೀರ್ವಾದ ಬರಬೇಕು, ಸಮೃದ್ಧಿಯಾಗಿ ನಮಗೆ ದೇವರು ಒದಗಿಸಬೇಕಂದ್ರೆ ಅದನ್ನ ಹೇಳ್ತಾನೆ, ನಾನು ಒದಗಿಸ್ತೀನಿ, ಯಾಕೆ ನೀನು ಕಣ್ಣೀರಿಡ್ತೀಯ? ಯೆಹೋವ ಈರೆ ಎಂಬುದು ನನ್ನ ಹೆಸರು, ಜೆಹೋವಾ ಜೈರಾ, ಮೈ ಪ್ರೊವೈಡರ್, ನನಗೆ ಒದಗಿಸುವಾತನೇ, ನಿನಗೆ ಸ್ತೋತ್ರ ಎಂದು ಹೇಳಬೇಕು. ದೇವರ ನಾಮಕ್ಕೆ ವಂದನೆಗಳು. ಕರ್ತರು ಒಳ್ಳೆಯವರು ಪ್ರಿಯ ದೇವಜನವೇ. ಆತ ನಿಮ್ಮನ್ನು ಪ್ರೀತಿಸ್ತಾನೆ, ನಿಮ್ಮನಿಗೆ ಒದಗಿಸ್ತಾನೆ. ಹಾಗರಳಿಗೆ ಮರುಭೂಮಿಯಲ್ಲಿಯೂ ನೀರನ್ನು ಒದಗಿಸಿದರು. ನೀರು ಬೇಕಾಗಿತ್ತು ಆಕೆಗೆ, ನೀರು ಒದಗಿಸಿದ, ಪೋಷಿಸಿದ, ವಾಗ್ದಾನ ಮಾಡಿದ, ಒದಗಿಸುವ ದೇವರು ಎಂಬುದಾಗಿ. ಹಾಲೆಲೂಯ. ಇವತ್ತು ನಿಮಗೆ ಅದೇ ಕರ್ತರು ಇವತ್ತು ಏನು ಚೀಯೋನಿನ ಜನಕ್ಕೆ ಸಹಾಯ ಮಾಡಿದ ಕರ್ತರು, ಹಾಗರಳಿಗೆ ಸಹಾಯ ಮಾಡಿದ ದೇವರು, ಎಲಿಯನಿಗೆ ಕಾಗೆಗಳ ಮೂಲಕ ದೇವದೂತರುಗಳ ಮೂಲಕ ಸಹಾಯ ಮಾಡಿ ಒದಗಿಸಿದ ದೇವರು, ಹಾಗರಳ ಕಣ್ಣೀರನ್ನು ಒರೆಸಿದ ದೇವರು, ಹನ್ನಳ ಕಣ್ಣೀರನ್ನು ಒರೆಸಿದ ದೇವರು, ಎಲಿಜಬೆತಳ ಕಣ್ಣೀರನ್ನು ಒರೆಸಿದ ದೇವರು, ಕೂಗಿ ಕರೆದು ಬೇಡಿದ ಅನೇಕ ರೋಗಿಗಳು ದೇವರನ್ನ ಕೂಗಿ ಕರೆದಾಗ ದೇವರು ಉತ್ತರ ಕೊಟ್ಟರು. ನಿಮಗೂ ಕೂಡ ಆತನು ಉತ್ತರ ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಆರನೇದಾಗಿ, ದೇವರು ನಿಮ್ಮ ಗಾಯಗಳನ್ನು ಕಟ್ಟುವನು. ಇದು ಬಹಳ ಮುಖ್ಯವಾದಂಥ ವಿಚಾರ. ನಿನ್ನ ಗಾಯಗಳನ್ನು ಕಟ್ಟುವನು ಎಂಬುದಾಗಿ. ಪ್ರಿಯ ಜನವೇ, ನಮಗೆ ಶರೀರದಲ್ಲಾದರೆ ಗಾಯ ಕಾಣಿಸ್ತದೆ, ಮನಸ್ಸಲ್ಲಾದರೆ ಕಾಣಿಸಲ್ಲ. ಹೌದಲ್ವಾ? ಮನಸ್ಸಿಗಾದ ಗಾಯವನ್ನು ನಾವು ನೋಡೋದಿಲ್ಲ. ಡಾಕ್ಟ್ರುಗಳು ಕೂಡ ಸ್ಕ್ಯಾನ್ ಮಾಡದೆ ಹೋದರೆ, MRI ಮಾಡದೆ ಹೋದರೆ, CT ಮಾಡದೆ ಹೋದರೆ ಗೊತ್ತಾಗೋದೇ ಇಲ್ಲ, ಒಳಗಡೆ ಏನು ಇದೆ ಅಂತ ಗೊತ್ತಾಗೋದೇ ಇಲ್ಲ. ಆದರೆ ನಿನ್ನ ದೇವರಿಗೆ ಯಾವ ಸ್ಕ್ಯಾನು ಬೇಕಾಗಿಲ್ಲ.
ಯಾವ CT, x ray ಯಾವುದು ಬೇಕಾಗಿಲ್ಲ. ನಿನ್ನ ಗಾಯ, ನಿನ್ನ ನೋವು, ನಿನ್ನ ವೇದನೆ, ನಿನಗಾಗುತ್ತಿರುವ ಅನ್ಯಾಯ, ನಿನಗಾಗುತ್ತಿರುವಂಥ ಸಂಕಟ ಆತನಿಗೆ ಅರ್ಥ ಆಗ್ತದೆ. ಆತನು ಯಾವ ಸ್ಕ್ಯಾನ್ ಮಾಡದೆ ನಿನ್ನನ್ನು ನೋಡಲಿಕ್ಕೆ ಶಕ್ತನಾಗಿದ್ದಾನೆ. ಹೊರಗಡೆ ಗಾಯಗಳನ್ನು ಅನೇಕರು ನೋಡ್ತಾರೆ, ಮನಸ್ಸಿಗಾದ ಗಾಯಗಳನ್ನು ಯಾರೂ ನೋಡೋದಿಲ್ಲ. ಈ ವಾಕ್ಯದಲ್ಲಿ ಯೆಶಾಯನ ಪ್ರವಾದನೆಯ ಗ್ರಂಥ 30ನೇ ಅಧ್ಯಾಯ 26ನೇ ವಚನದಲ್ಲಿ, ಇದಲ್ಲದೆ ಯೆಹೋವನು ತನ್ನ ಜನರ ವ್ರಣವನ್ನು ಕಟ್ಟಿ ಅವರ ಪೆಟ್ಟಿನ ಗಾಯಗಳನ್ನು ಗುಣ ಮಾಡುವ ದಿವಸದಲ್ಲಿ. ಹಾಲೆಲೂಯಾ, ಯೇಸುವಿನ ನಾಮಕ್ಕೆ ವಂದನೆಗಳು. ಇಲ್ಲಿ ಹೇಳ್ತಾ ಇರುವಂಥ ಮಾತು ಅವರ ಪೆಟ್ಟಿನ ಗಾಯವನ್ನು ಗುಣ ಮಾಡುವನು. ಇವತ್ತು ನಾನು ಪ್ರಾರ್ಥಿಸುತ್ತಿರುವಾಗಲೇ ನಿಮ್ಮ ಮನಸ್ಸಿಗೆ ಆದ ಗಾಯ, ನಿಮ್ಮ ಶರೀರಕ್ಕೆ ಆದ ಗಾಯ, ನಿಮ್ಮ ಕುಟುಂಬಕ್ಕೆ ಆದ ಗಾಯ ಯೇಸು ನಾಮದಲ್ಲಿ ಪ್ರತಿಯೊಂದು ಇಲ್ಲದೆ ಹೋಗಲಿ. ಆ ಗಾಯವನ್ನು ಕಟ್ಟುವ ದೇವರು ಯೆಹೋವ ರಾಫ, ಸೌಖ್ಯದಾಯಕನಾದ ದೇವರು ಇದ್ದಾರೆ. ಆತನು ಸೌಖ್ಯ ಮಾಡುವರು, ನಿನ್ನ ಗಾಯಗಳನ್ನು ಅವರು ಕಟ್ಟುವರು. ನನ್ನ ಬಾಸುಂಡಗಳಿಂದ ನಿಮಗೆ ಗುಣವಾಯಿತು ಎಂದು ಹೇಳುವ ದೇವರು, ನಾನೇ ನಿಮಗೆ ಆರೋಗ್ಯದಾಯಕನು ಎಂದು ಹೇಳುವ ದೇವರು, ನಾನು ನಿನ್ನನ್ನು ಮುಟ್ಟಿ ಸ್ವಸ್ಥಪಡಿಸುತ್ತೇನೆ ಎಂದು ಹೇಳುವ ದೇವರು ನಿನ್ನ ಗಾಯಗಳನ್ನು ಕಟ್ಟುತ್ತಾನೆ. ನೀನು ಅಳಬೇಡ, ನೀನು ಅಳಬೇಡ. ಅಂದರೆ ನೋಡಿ, ಆತನು ನಮ್ಮ ಶಬ್ದವನ್ನು ಕೇಳಿಸಿಕೊಳ್ಳುತ್ತಾನೆ. ಅಳಬೇಡ, ನೀನು ಅಳಬೇಡ, ನಿನ್ನ ಮೇಲೆ ಕೃಪೆ ತೋರಿಸುವೆನು. ನೀನು ಅಳಬೇಡ, ನಿನಗೆ ಸದುತ್ತರವನ್ನು ದಯಪಾಲಿಸುವನು. ನೀನು ಅಳಬೇಡ, ಕಷ್ಟ ಕಾಲದಲ್ಲಿ ನಿನ್ನ ಜೊತೆಯಲ್ಲಿರುವನು. ಅಳಬೇಡ, ನಿನಗೆ ಸಮೃದ್ಧಿಯಾಗಿ ಒದಗಿಸುವನು. ಅಳಬೇಡ, ನಿನ್ನ ಗಾಯಗಳನ್ನು ಕಟ್ಟುವನು. ಆಮೇನ್. ನೀನು ಅಳಬೇಡ. ಏಳನೆಯದಾಗಿ, ಕೊನೆಯದಾಗಿ ನಾವು ಧ್ಯಾನ ಮಾಡುವಂಥ ವಿಚಾರವನ್ನು ನೋಡುತ್ತಾ ಇದ್ದೇವೆ. ಇವತ್ತು ನಿಮ್ಮ ಪರಿಸ್ಥಿತಿ ಯಾವುದೇ ಆಗಿರಬಹುದು ಪ್ರಿಯರೇ, ಯಾವುದೇ ನಿಮ್ಮ ಪರಿಸ್ಥಿತಿ ಆಗಿರಬಹುದು, ನಿಮ್ಮ ಸಹಾಯಕನಾಗಿ, ನಿಮ್ಮ ಕಣ್ಣೀರನ್ನು ಒರೆಸುವ ಕರ್ತನಾಗಿ ದೇವರು ಇದ್ದಾರೆ. ನಿಮ್ಮನ್ನು ಕೈ ಬಿಡುವುದಿಲ್ಲ, ನಿಮ್ಮನ್ನು ಮರೆಯುವುದಿಲ್ಲ, ನಿಮ್ಮನ್ನು ತೊರೆಯುವುದಿಲ್ಲ. ನೀವು ಚಿಂತಿಸಬೇಡ್ರಿ, ದುಃಖಿಸಬೇಡ್ರಿ. ಕೊನೆಯದಾಗಿ ಏಳನೆಯ ಒಂದು ಮಾತು ಹೇಳ್ತಾನೆ, ಆತನೇ ನಿಮಗೆ ಬೆಳಕಾಗಿರುವನು. ಏಳನೇದಾಗಿ ಹೇಳ್ತದೆ, ಆತನೇ ನಿಮಗೆ ಬೆಳಕಾಗಿರುವನು. ಅದೇ ವಾಕ್ಯದಲ್ಲಿ ಯೆಶಾಯ 30:26ನೇ ವಾಕ್ಯದಲ್ಲಿ, ಚಂದ್ರನ ಬೆಳಕು ಸೂರ್ಯನ ಬೆಳಕಿನಂತಿರುವುದು ಮತ್ತು ಸೂರ್ಯನ ಬೆಳಕು 7ರಷ್ಟು ಹೆಚ್ಚಿ 7 ದಿನಗಳ ಬೆಳಕಂತಾಗುವುದು ಎಂದು ಹೇಳುತ್ತಾ ಇದೆ. ಕತ್ತಲಾಗಿರುವಂಥ ನಿನ್ನ ಜೀವಿತದಲ್ಲಿ ಬೆಳಕಾಗಿ ಆತನು ಬರುತ್ತಾನೆ. ಒಂದು ಹಾಡನ್ನು ನಾವು ಹಾಡ್ತೀವಲ್ಲ, ಈ ಬಡವಳ ಬಾಳಲ್ಲಿ, ಈ ಬಡವನ ಬಾಳಲ್ಲಿ ಬೆಳಕಾಗಿ ಬಾ ದೇವಾ ಎಂದು. ಪ್ರಿಯರೇ, ನಿಮ್ಮ ಬಡತನದಲ್ಲಿ, ನಿಮ್ಮ ಕಷ್ಟದಲ್ಲಿ, ನಿಮ್ಮ ಕಣ್ಣೀರಿನಲ್ಲಿ ಆತನು ಬೆಳಕಾಗಿ ಮೂಡಿ ಬರುತ್ತಾನೆ. ಅಂಧಕಾರವು ಓಡಿ ಹೋಗುತ್ತದೆ, ನಿಮ್ಮ ಕಷ್ಟವು ನೀಗಿ ಹೋಗುತ್ತದೆ, ನಿಮ್ಮ ಕಣ್ಣೀರು ಒರೆಸಲ್ಪಡುತ್ತದೆ. ಯಾಕೆಂದರೆ ಆತನು ಬೆಳಕಾಗಿ ನಿಮ್ಮ ಜೀವಿತಕ್ಕೆ ಬರಲಿಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ನಾವು ಧ್ಯಾನ ಮಾಡಿದಂತೆ ಎಲ್ಲ ವಾಕ್ಯಗಳು ಸುಂದರವಾಗಿ ತನ್ನ ಭಕ್ತರಿಗೆ, ಚಿಯೋನಿನಲ್ಲಿರುವವರಿಗೆ ವಾಗ್ದಾನವಾಗಿಯೂ ಆಶೀರ್ವಾದವಾಗಿ ಕೊಡಲ್ಪಟ್ಟಿದೆ. ನಾವು ಕೂಡ ಹೇಳಬೇಕು, ಅಪ್ಪ, ಯೆರೂಸಲೇಮಿನಲ್ಲಿ ವಾಸ ಮಾಡುವ ಚೀಯೋನಿನವರಿಗೆ ಮಾತ್ರವಲ್ಲಪ್ಪ, ನನಗೂ ಕೂಡ ನಿನ್ನ ಆಶೀರ್ವಾದ ಉಂಟು ದೇವ. ನಾನಿರುವ ಈ ಹಳ್ಳಿಯಲ್ಲಿ, ನಾನಿರುವ ಈ ಮನೆಯಲ್ಲಿ, ನಾನಿರುವ ಈ ಸ್ಥಳದಲ್ಲಿ ನೀನು ನನ್ನನ್ನು ಕರುಣಿಸಿ, ನೀನು ಹೇಳಿದ ಹಾಗೆ ಇನ್ನು ನೀನು ಅಳುವುದೇ ಇಲ್ಲ ಎಂದು ಹೇಳುವಂತೆ ನನ್ನ ಕಣ್ಣೀರನ್ನೆಲ್ಲ ಒರೆಸಿಬಿಡಪ್ಪ. ಈ ಕಷ್ಟ ಸಹಿಸಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ಈ ವೇದನೆ ನಾನು ಭರಿಸಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲಪ್ಪ, ನನ್ನ ಕಣ್ಣೀರನ್ನು ಒರೆಸಯ್ಯ ಎಂದು ಈಗಲೇ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ತೀರಾ? ಪ್ರಾರ್ಥನೆ ಮಾಡುವುದಾದರೆ ಆತನು ಒಳ್ಳೆಯವನಾಗಿದ್ದಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯ, ಸ್ತೋತ್ರ. ಪರಮ ತಂದೆಯೇ, ಪವಿತ್ರನೇ, ಪರಿಶುದ್ಧನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ. Bible ಲ್ಲಿ ಅನೇಕರ ಕಣ್ಣೀರನ್ನು ಒರೆಸಿದ ಕರ್ತರು ನೀವಪ್ಪ. ದೇವರೇ, ಸ್ತ್ರೀಯರು ಕಣ್ಣೀರಿಡುವಾಗ ಆಮೇನ್ ಜೀಸಸ್, ಅನ್ನಳಾಗಿರ್ಬೋದು, ಹಾಗರಳಾಗಿರ್ಬೋದು, ಎಲಿಜಬೆತಳಾಗಿರ್ಬೋದು, ಅಪಾ ದೇವರೇ ಬೇರೆ ಬೇರೆ ವಿಷಯಕ್ಕಾಗಿ ಅವರು ಕಣ್ಣೀರಿಟ್ಟಾಗ ಅಪಾ ದೇವರೇ ಕರ್ತನೇ, ನೀನು ತಾನೇ ಅವರ ಕಣ್ಣೀರನ್ನು ಒರೆಸಿದ್ದಿ. ಅಪಾ ಕರ್ತನೇ ದೇವರೇ, ನೀನು ಅವರನ್ನ ಕನಿಕರಿಸಿದ್ದಿ. ನಿನಗೆ ಸ್ತೋತ್ರ ಮಾಡ್ತಾ ಇದ್ದೀವಿ. ಹೌದು ಸ್ವಾಮಿ ದೇವರೇ, ಕರ್ತನೇ ದೇವರೇ, ನಹೋಮಿಯ ಕಣ್ಣೀರನ್ನು ಒರೆಸಿದ ದೇವರು ಅವರ ಕಣ್ಣೀರನ್ನು ಒರೆಸುವ ದೇವರು. ಹಾಗೆ ಕರ್ತನೇ ಅಪ್ಪಾ ದೇವರೇ, ಅನೇಕ ಭಕ್ತರುಗಳು, ಅರಸರುಗಳು ನಿನ್ನ ಪಾದಕ್ಕೆ ಬಿದ್ದು ಅಪ್ಪಾ ಸ್ವಾಮಿ ದೇವರೇ ಬೇಡಿಕೊಂಡಾಗ, ಹಾಲೆಲೂಯ ಜೀಸಸ್ ಸ್ವಾಮಿ ದೇವರೇ, ನೀವಪ್ಪ ಕರ್ತನೆ ರಾಜರುಗಳು ಆರೋಗ್ಯಕ್ಕಾಗಿ ಬೇಡಿಕೊಂಡಾಗ ಆರೋಗ್ಯ ಕೊಟ್ಟಿದ್ದಿ. ನಿನ್ನ ಶಿಷ್ಯರುಗಳು ಬೇಡಿಕೊಂಡಾಗ, ನಿನ್ನ ಅಪ್ಪ ದೇವರೇ ಮಾರ್ತ ಮರಿಯಳು ಅತ್ತಾಗ ಅವರ ದೇವರೇ ದುಃಖವನ್ನು ಪರಾಮರ್ಶಿದ್ದಿ. ಕರ್ತನೆ Bible ಲ್ಲಿ ನೋಡುವಾಗ ಅನೇಕರ ಆ ಸದ್ಯದ ಅಳುವನ್ನು ನೀವು ಅಪಾ ದೇವರೇ ಕರ್ತನೆ ಒರೆಸಿಬಿಟ್ಟಿದ್ದೀರಿ. ಹೌದು, ಪ್ರಕಟಣೆ ಗ್ರಂಥದಲ್ಲಿ ನೀವು ಮತ್ತೆ ಹೇಳುತ್ತೀರ, ನೀವು ಯುಗಯುಗಾಂತರಗಳಲ್ಲಿಯೂ ಇನ್ನು ಕಣ್ಣೀರೇ ನಿಮಗಿಲ್ಲ ಎಂದು ಹೇಳುತ್ತೀರಲ್ಲ. ಈ ಭೂಲೋಕದಲ್ಲಿಯೂ ನಮ್ಮ ಕಣ್ಣೀರನ್ನು ಒರೆಸುವ ಕರ್ತರು ನೀವು, ಪರಲೋಕದಲ್ಲಿಯೂ ಇನ್ನು ಕಣ್ಣೀರೇ ಇಲ್ಲ ಎಂದು ನಮಗೆ ಮಾಡುವ ಕರ್ತರು ನೀವು. ನಿಮ್ಮ ನಾಮಕ್ಕೆ ವಂದನೆ. ಇವತ್ತು ಇನ್ನು ನೀವು ಅಳುವುದೇ ಇಲ್ಲ ಎಂಬ ಮಾತಿನ ಮೇರೆಗೆ ಇವರಲ್ಲಿ ಕರ್ತನೇ ಇವರ ದುಃಖವು ಪರಿಹಾರವಾಗಲಿ. ಮನೆಯ ಯಾವ ಕೃತ್ಯದಿಂದಾಗಲಿ, ಕೆಲಸದ ವಿಚಾರದಲ್ಲಾಗಲಿ, ಆತ್ಮಿಕ ವಿಚಾರದಾಗಲಿ, ಶತ್ರುಕಾಟದಿಂದಾಗಲಿ, ಸಮಸ್ಯೆಗಳಿಂದಾಗಲಿ, ಹಣಕಾಸಿನ ವಿಷಯಗಳಲ್ಲಾಗಲಿ ಯಾರಾದರೂ ನೊಂದು ಸೋತು ಕಣ್ಣೀರಿಟ್ಟು ಅಪಾ ಕರ್ತನೆ ಕಣ್ಣೀರೇ ನನಗೆ ಆಹಾರವಾಯಿತು ಎಂದು ಕೀರ್ತನೆಗಾರನು ಹೇಳುವಂತೆ ಯಾರಾದರೂ ಕಣ್ಣೀರೇ ಇವರಿಗೆ ಆಹಾರವಾಗಿದ್ದರೆ ಯೇಸು ನಾಮದಲ್ಲಿ ಇವರೆಲ್ಲ ಕಣ್ಣೀರನ್ನು ಒರೆಸಿಬಿಡು, ನಿನ್ನ ಮಹಿಮೆಗಾಗಿ ಇವರನ್ನು ಉಪಯೋಗಿಸಿಬಿಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ತಂದೆ ದೇವಾ, ನಿನ್ನ ನಾಮಕ್ಕೆ ಸ್ತೋತ್ರ. ಪರಿಶುದ್ಧರೇ ನಿಮಗೆ ಸ್ತೋತ್ರ. ಪ್ರಾರ್ಥನೆ ಆಲಿಸುವವರೇ ಸ್ತೋತ್ರ. ಯಾಕೆಂದರೆ ಅಪ್ಪ, ನೀವು ನಿನ್ನ ಜೀವವುಳ್ಳ ವಾಕ್ಯಗಳ ಮೂಲಕವಾಗಿ ನಮಗೆ ಸುಂದರವಾಗಿ ಮಾತನಾಡಿದ್ದೀರಾ, ಧೈರ್ಯಪಡಿಸಿದ್ದೀರಾ, ನಮ್ಮನ್ನು ಬಲಪಡಿಸಿದ್ದೀರಾ. ನಿಮಗೆ ಸ್ತೋತ್ರ ಮಾಡುತ್ತೇವೆಪ್ಪ. ವಿದ್ಯಾಭ್ಯಾಸದ ವಿಷಯದಲ್ಲಿ, ಜ್ಞಾನದ ವಿಷಯದಲ್ಲಿ, ಕೆಲಸದ ವಿಷಯದಲ್ಲಿ, ಗರ್ಭಫಲದ ವಿಷಯದಲ್ಲಿ, ಅಪಾದೇವರ ಕುಟುಂಬದ ಕಿರಿಕಿರಿಗಳ ವಿಷಯದಲ್ಲಿ ಕಣ್ಣೀರಿವರು ಹಾಕುತ್ತಾ ಇದ್ದರೆ ಅವರಿಗೆ ನೀವು ಇವತ್ತು ಹೇಳಿ, ಮಗಳೇ ಮಗನೇ, ನೀನು ಕಣ್ಣೀರಿಡಬೇಡ, ನಿನ್ನ ಕಣ್ಣೀರನ್ನು ಒರೆಸುವೆನು, ಇನ್ನು ನೀನು ಅಳುವುದೇ ಇಲ್ಲ. ಯಾಕೆಂದರೆ ನಾನು ನಿನ್ನ ಮೊರೆಯನ್ನು ಕೇಳಿಸಿಕೊಂಡಿದ್ದೇನೆ. ನಾನು ನಿನಗೆ ಕೃಪೆಯನ್ನು ತೋರಿಸೇ ತೋರಿಸುವೆನು, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸೇ ದಯಪಾಲಿಸುವೆನು. ಕಷ್ಟ ಕಾಲದಲ್ಲಿ ನಿನ್ನ ಜೊತೆಯಲ್ಲಿ ಇದ್ದೇನು, ಇರುವೆನು, ನಿನಗೆ ಸಮೃದ್ಧಿಯಾಗಿ ಒದಗಿಸುವೆನು, ನಿನ್ನ ಗಾಯಗಳನ್ನು ಕಟ್ಟುವೆನು, ನಿನಗೆ ನಿತ್ಯ ಬೆಳಕಾಗಿ ಇರುವೆನು ಎಂದು ಹೇಳುವ ಕರ್ತರೇ, ನಿಮ್ಮ ನಾಮಕ್ಕೆ ವಂದನೆ ಅಯ್ಯ. ಎಷ್ಟೊಂದು ಸುಂದರವಾಗಿ ನಮ್ಮೊಟ್ಟಿಗೆ ಇವತ್ತು ನೀವು ಮಾತನಾಡಿದ್ದೀರಾ. ನಾವು ಯಾಕೆ ಅಳಬಾರದು, ಯಾಕೆ ನಮ್ಮ ಕಣ್ಣೀರು ಒರೆಸಲ್ಪಡುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ನೀವು ಮಾತನಾಡಿದ್ದೀರಾ. ಕರ್ತನೇ, ಇಲ್ಲಿ ಕೆಲವರು ಗಾಯಗಳಿಂದ, ಕೆಲವರು ಕೊರತೆಗಳಿಂದ, ಕೆಲವರು ಸಾಲಗಳಿಂದ ಇದ್ದಾರೆ, ಕೆಲವರಪ್ಪ ಉತ್ತರ ಸಿಗದೇ ಇದ್ದಾರೆ, ಕೆಲವರಿಗೆ ಕೃಪೆ ತೋರಿಸದೇ ಇದೆ, ಕೆಲವರ ಪ್ರಾರ್ಥನೆ ನೀವಿನ್ನೂ ಕೇಳಿಸ್ಕೊಂಡಿಲ್ಲ. ಇವತ್ತಾದರೂ ಇವರು ನಂಬಿಕೆಯಿಂದ ತಮ್ಮ ಪ್ರಾರ್ಥನೆಗಳನ್ನು ಮಾಡಿದರೆ ಕತ್ತಲಾಗಿರುವ ಇವರ ಜೀವಿತಕ್ಕೆ ಬೆಳಕಾಗಿಯೂ, ದೇವರೇ ನೀನು ಒದಗಿಸುವವನಾಗಿಯೂ ಕಣ್ಣೀರು ಒರೆಸುವವನಾಗಿಯೂ ಇರಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿಮಗೆ ವಂದನೆಗಳು. ಯೆಹೋವ ರಾಫಾ, ಯೆಹೋವ ರೂಹ, ಯೆಹೋವ ಶಮ್ಮ, ಯೆಹೋವ ಶಾಲೋಮ್, ನಮ್ಮ ಎಲ್ಲ ಸಹಾಯಕನೇ, ನಿಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ವಂದನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರೀತಿ ದೇವಜನವೇ, ಇದುವರೆಗೂ ದೇವರ ವಾಕ್ಯವನ್ನು ಕೇಳಿಸಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Shalom, praise the Lord.